ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾನು ನಿಮ್ಮ ಮುಂದೆ 25 Feb 2025ರ ಒಂದು ಪ್ರಚಲಿತ ಘಟನೆಗಳನ್ನು ತಂದಿದ್ದು, ವೀಕ್ಷಕರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ 1, ಏಷ್ಯಾದ ಮೊದಲ ಜಾಗತಿಕ ಹೈಪರ್ಲೂಪ್ ಸ್ಪರ್ಧೆಯನ್ನು ಯಾವ ಸಂಸ್ಥೆ ಆಯೋಜಿಸಿದೆ? Option A IIT Bombay, option B IIT Delhi, option C IIT Madras, option D IIT Kanpur. ಉತ್ತರ ಆಪ್ಷನ್ ಸಿ IIT Madras. ಪ್ರಶ್ನೆ ಸಂಖ್ಯೆ 2, ಭಾರತೀಯ ರಿಸರ್ವ್ ಬ್ಯಾಂಕ್ RBI ಇತ್ತೀಚೆಗೆ ಸಿಟಿ ಬ್ಯಾಂಕ್ ಮೇಲೆ ಎಷ್ಟು ದಂಡ ವಿಧಿಸಿದೆ? ಆಪ್ಷನ್ ಎ ರೂಪಾಯಿ 25 ಲಕ್ಷ, ಬಿ ರೂಪಾಯಿ 39 ಲಕ್ಷ, ಸಿ ರೂಪಾಯಿ 50 ಲಕ್ಷ, ಡಿ ರೂಪಾಯಿ 75 ಲಕ್ಷ. ಉತ್ತರ ಆಪ್ಷನ್ ಬಿ ರೂಪಾಯಿ 39 ಲಕ್ಷ. ಪ್ರಶ್ನೆ ಸಂಖ್ಯೆ 3, ಯಾವ ಸಚಿವಾಲಯವು ಬರೈಟ್, ಫೆಲ್ಡ್ಸಾರ್, ಮೈಕಾ ಮತ್ತು ಸ್ಫಟಿಕ ಶಿಲೆಗಳನ್ನು ಪ್ರಮುಖ ಖನಿಜಗಳಾಗಿ ವರ್ಗೀಕರಿಸಿದೆ? ಆಪ್ಷನ್ ಎ ಪರಿಸರ ಸಚಿವಾಲಯ, ಬಿ ಗಣಿ ಸಚಿವಾಲಯ, ಸಿ ವಾಣಿಜ್ಯ ಸಚಿವಾಲಯ, ಡಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ. ಉತ್ತರ ಆಪ್ಷನ್ ಬಿ ಗಣಿ ಸಚಿವಾಲಯ. ಪ್ರಶ್ನೆ ಸಂಖ್ಯೆ 4, ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲ ಸೋಲ್ ಸಮ್ಮೇಳನವನ್ನು ಎಲ್ಲಿ ಉದ್ಘಾಟಿಸಿದರು? Option A Mumbai, B Bengaluru, C Delhi, D Chennai. ಉತ್ತರ ಆಪ್ಷನ್ ಸಿ ದೆಹಲಿ. ಪ್ರಶ್ನೆ ಸಂಖ್ಯೆ 5, ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ February 15, B February 18, C February 20, D February 25. ಉತ್ತರ ಆಪ್ಷನ್ ಸಿ ಫೆಬ್ರವರಿ 20. ಪ್ರಶ್ನೆ ಸಂಖ್ಯೆ 6, ಡಿಜಿಟಲ್ ಪರವಾನಗಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿಶ್ವದ ಎರಡನೇ ದೇಶ ಭಾರತ. ಅಂದರೆ ಮೊದಲ ದೇಶ ಯಾವುದು? Option A Japan, B USA, C Germany, D China.
ಉತ್ತರ ಆಪ್ಷನ್ ಡಿ ಚೀನಾ. ಪ್ರಶ್ನೆ ಸಂಖ್ಯೆ 7, ಬಾಂಬೆ ಹೈಕೋರ್ಟ್ನಲ್ಲಿ ಎಷ್ಟು ಕಾಯಂ ನ್ಯಾಯಾಧೀಶರ ನೇಮಕಕ್ಕೆ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಅನುಮೋದನೆ ನೀಡಿದೆ? ಆಪ್ಷನ್ ಎ 2, ಬಿ 3, ಸಿ 4, ಡಿ 5. ಉತ್ತರ ಆಪ್ಷನ್ ಬಿ 3. ಪ್ರಶ್ನೆ ಸಂಖ್ಯೆ 8, ಇತ್ತೀಚೆಗೆ ಯಾವ ನಗರದಲ್ಲಿ ಮೊದಲ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮ್ಮೇಳನವನ್ನು ಆಯೋಜಿಸಲಾಗಿದೆ? Option A Jaipur, B Lucknow, C Ajmer, D Kolkata. ಉತ್ತರ ಆಪ್ಷನ್ ಸಿ ಅಜ್ಮೀರ್. ಪ್ರಶ್ನೆ ಸಂಖ್ಯೆ 9, ಮಣಿಪುರದಲ್ಲಿ ಭಾರತೀಯ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ವಿಧಿಸಲಾಗಿದೆ? ಆಪ್ಷನ್ ಎ ವಿಧಿ 352, ಬಿ ವಿಧಿ 356, ಸಿ ವಿಧಿ 360, ಡಿ ವಿಧಿ 365. ಉತ್ತರ ಆಪ್ಷನ್ ಬಿ ವಿಧಿ 356. ಪ್ರಶ್ನೆ ಸಂಖ್ಯೆ 10, ಲ್ಯಾನ್ಸೆಟ್ ಅಧ್ಯಯನದ ಪ್ರಕಾರ 3 ದಶಕಗಳಲ್ಲಿ ಭಾರತದ ಆತ್ಮಹತ್ಯೆ ಮರಣ ಪ್ರಮಾಣ ಎಷ್ಟು ಶೇಕಡಾವಾರು ಕಡಿಮೆಯಾಗಿದೆ? ಆಪ್ಷನ್ ಎ 20%, ಬಿ 25%, ಸಿ 30%, ಡಿ 35%. ಉತ್ತರ ಆಪ್ಷನ್ ಸಿ 30%. ಪ್ರಶ್ನೆ ಸಂಖ್ಯೆ 11, ಇತ್ತೀಚೆಗೆ ಯಾವ ರಾಜ್ಯವು ಔಷಧೀಯ ಮತ್ತು ಕೈಗಾರಿಕಾ ಬಳಕೆಗಾಗಿ ಸೆಣಬಿನ ಕೃಷಿಯ ಕುರಿತು ಪೈಲಟ್ ಅಧ್ಯಯನವನ್ನು ಪ್ರಾರಂಭಿಸಿದೆ? Option A Uttarakhand, B Himachal Pradesh, C Punjab, D Arunachal Pradesh. ಉತ್ತರ ಆಪ್ಷನ್ ಬಿ ಹಿಮಾಚಲ್ ಪ್ರದೇಶ್. ವೀಕ್ಷಕರೇ, ಈ ನನ್ನ ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ದಿನ ಶುಭವಾಗಲಿ. ಧನ್ಯವಾದಗಳು.